ಇವತ್ತಿಗೆ ಎಂಟು ದಿನಗಳ ಹಿಂದೆ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಉಗ್ರನೊಬ್ಬ ಬಾಂಬ್ ಬ್ಲಾಸ್ಟ್ ಮಾಡಿ ಪರಾರಿಯಾಗಿದ್ದನು. ಇನ್ನು ಅವನಿಗಾಗಿ ರಾಜ್ಯ ಸರ್ಕಾರ ಮತ್ತು ಎನ್ಐಎ ತೀವ್ರ ಶೋಧ ನಡೆಸಿದೆ. ಇನ್ನು ಈಗ ಬಳ್ಳಾರಿಯಲ್ಲಿ ಈ ಉಗ್ರಗಾಮಿಯು ಪತ್ತೆಯಾಗಿರೋ ವಿಚಾರ ತಿಳಿದು ಬಂದಿದೆ. ಅಸಲಿಗೆ ಈ ಉಗ್ರಗಾಮಿ ಯಾರು? ಇವನನ್ನು ಹೇಗೆ ಪತ್ತೆ ಹಚ್ಚಿದರು? ಆಟೋ ಡ್ರೈವರ್ಗೂ ಈ ಕೇಸ್ಗೂ ಏನ್ ಸಂಬಂಧ? ಎಲ್ಲಾ ಸುದ್ದಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ಅದಕ್ಕೂ ಮುನ್ನ ಈ ಬಾಂಬ್ ಇಟ್ಟವನನ್ನು ನಡು ರಸ್ತೆಯಲ್ಲಿ ಗುಂಡಿಕ್ಕಿ ಕೊಲ್ಲಬೇಕು, ಆಗ ಈ ಕೆಲಸ ಮಾಡಲು ಮತ್ತೊಬ್ಬರು ಹೆದರಬೇಕು ಅಂತ ನಿಮಗೂ ಕೂಡ ಅನ್ಸಿದ್ರೆ ಈ ವಿಡಿಯೋವನ್ನ ತಪ್ಪದೆ ಲೈಕ್ ಮಾಡಿ ಸ್ನೇಹಿತರೆ. ಕಳೆದ ಎಂಟು ದಿನಗಳಿಂದ ಎನ್ಐಎ ರವರು ಈ ಉಗ್ರಗಾಮಿಯನ್ನು ತೀವ್ರವಾಗಿ ಹುಡುಕುತ್ತಿದ್ದಾರೆ. ಇವನ ಸುಳಿವು ಕೊಟ್ಟವರಿಗೆ ಹತ್ತು ಲಕ್ಷ ರೂಪಾಯಿ ಬಹುಮಾನ ಕೂಡ ಘೋಷಣೆ ಮಾಡಿದ್ದಾರೆ. ಇವನಿಗೆ ಸಂಬಂಧಪಟ್ಟ ಸೈಯದ್ ಸಮೀರ್, ಅನಾಸ್ ಇಕ್ಬಾಲ್, ಶಾ ರೆಹಮಾನ್ ಎಂಬ ಮೂರು ಉಗ್ರರನ್ನು ಎನ್ಐಎ ಈಗಾಗಲೇ ಬಂಧಿಸಿದೆ. ಇವರೆಲ್ಲರೂ ಐಸಿಸ್ಗೆ ಸೇರಿದವರೆಂದು ಸಾಬೀತಾಗಿದೆ. ಇನ್ನು ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಇಟ್ಟು ಮೂರು ಬಸ್ಗಳನ್ನು ಹಿಡಿದು ಬೆಂಗಳೂರಿನಿಂದ ಬಳ್ಳಾರಿಗೆ ಎಸ್ಕೇಪ್ ಆಗಿದ್ದಾನೆ. ಇನ್ನು ಬಳ್ಳಾರಿಯಲ್ಲಿ ಬಸ್ ಸ್ಟಾಪ್ನಿಂದ ಬುಡಾ ಕಾಂಪ್ಲೆಕ್ಸ್ಗೆ ಹೋಗಿದ್ದಾನೆ. ಇನ್ನು ಅವನನ್ನು ಕರೆದುಕೊಂಡು ಹೋದ ಆಟೋ ಡ್ರೈವರ್ ಈ ಸಂಗತಿಯನ್ನು ಬಾಯಿ ಬಿಟ್ಟಿದ್ದಾನೆ. ಇನ್ನು ಒಂದು ದಿನ ಬಳ್ಳಾರಿಯಲ್ಲೇ ಕಳೆದು ಮರುದಿನ ಕಲಬುರ್ಗಿಗೆ ಬಸ್ ಹತ್ತಿದ್ದಾನೆ. ಇನ್ನು ಎಲ್ಲಾ ಕಡೆ ಎಲ್ಲಾ ಸಿಸಿಟಿವಿಗಳಲ್ಲೂ ಈ ವ್ಯಕ್ತಿ ಮಾಸ್ಕ್ ಧರಿಸಿದ್ದಾನೆ ಮತ್ತು ಕಪ್ಪು ಬಣ್ಣದ ಬ್ಯಾಗ್ ಅನ್ನು ಹಾಕಿಕೊಂಡಿದ್ದಾನೆ. ಇದೆಲ್ಲವೂ ಇವನೊಬ್ಬನೇ ಮಾಡಿರೋದಕ್ಕೆ ಸಾಧ್ಯವಿಲ್ಲ. ಇದರ ಹಿಂದೆ ಅನೇಕ ಕೈವಾಡಗಳು ಇದೆ ಎಂದು ಎನ್ಐಎ ತಿಳಿಸಿದೆ. ಅಷ್ಟೇ ಅಲ್ಲದೆ ಇದಕ್ಕಾಗಿ ಮೂರು ತಿಂಗಳುಗಳ ಕಾಲ ಪ್ಲಾನ್ ಎಣೆಯಲಾಗಿದೆ ಎಂದು ತಿಳಿದು ಬಂದಿದೆ. ಇವನು ಯಾವ ಬಸ್ ಹತ್ತಬೇಕು, ಅಲ್ಲಿಂದ ಹೋಟೆಲ್ಗೆ ಹೇಗೆ ಹೋಗಬೇಕು, ಬಾಂಬ್ ಇಟ್ಟ ಮೇಲೆ ಹೇಗೆ ಎಸ್ಕೇಪ್ ಆಗಬೇಕು, ಪ್ರತಿಯೊಂದನ್ನು ಕ್ಲಿಯರ್ ಕಟ್ ಆಗಿ ಮೂರು ತಿಂಗಳಿನಿಂದ ಪ್ಲಾನ್ ಮಾಡಿ ಎಕ್ಸಿಕ್ಯೂಟ್ ಮಾಡಲಾಗಿದೆ. ಇನ್ನು ಹೋಟೆಲ್ನಲ್ಲಿ ಹಲವು ಜನರು ಇರುತ್ತಾರೆ. ಈ ಬ್ಲಾಸ್ಟ್ನಿಂದ ಹಲವರು ಸಾಯುತ್ತಾರೆ ಎಂದು ಪ್ಲಾನ್ ಮಾಡಿದ್ದರು. ಆದರೆ ದೇವರ ದಯೆಯಿಂದ ಯಾವ ಪ್ರಾಣಹಾನಿ ಕೂಡ ಆಗಿಲ್ಲ. ಇನ್ನು ಇವನನ್ನು ಕರ್ನಾಟಕದಿಂದ ಆಂಧ್ರಕ್ಕೆ ಎಸ್ಕೇಪ್ ಮಾಡಲು ದೊಡ್ಡ ಶಕ್ತಿಯೇ ಇವನ ಬೆನ್ನಿಗೆ ನಿಂತಿದೆ ಅಂತಾನೆ ಹೇಳಬಹುದು. ಏಕೆಂದರೆ ಎಂಟು ದಿನಗಳಾದರೂ ಸಹ ಈ ಉಗ್ರನನ್ನು ಹಿಡಿಯಲು ಆಗ್ತಿಲ್ಲ. ಯಾವುದೋ ದೊಡ್ಡ ಶಕ್ತಿ ಇವನನ್ನು ಕಾಪಾಡುತ್ತಿದೆ ಎಂಬ ಅನುಮಾನವೂ ಮೂಡುತ್ತಿದೆ. ಆರು ತಿಂಗಳಾಗಲಿ, ಒಂದು ವರ್ಷವೇ ಆಗಲಿ, ಇವನನ್ನು ಎನ್ಐಎರವರು ಬಂಧಿಸೇ ಬಂಧಿಸುತ್ತಾರೆ. ಆಗ ಎಲ್ಲಾ ಸತ್ಯಾಸತ್ಯತೆ ಹೊರಬೀಳುತ್ತದೆ. ಇನ್ನು ನಿಮಗೇನನ್ಸುತ್ತೆ? ಯಾವುದೋ ದೊಡ್ಡ ಜಾಲ, ಶಕ್ತಿ ಅಥವಾ ಸರ್ಕಾರವೇ ಇವನಿಗೆ ಸಹಾಯ ಮಾಡ್ತಿದ್ಯಾ? ಹೌದು ಅನ್ನೋ ಹಾಗಿದ್ರೆ ಎಸ್ ಅಂತ, ಇಲ್ಲ ಅನ್ನೋ ಹಾಗಿದ್ರೆ ನೋ ಅಂತ ಕಮೆಂಟ್ ಮಾಡಿ ನಿಮ್ಮ ಅಭಿಪ್ರಾಯವನ್ನ ತಿಳಿಸಿ. ಹಾಗೆ ಈ ವಿಡಿಯೋವನ್ನ ತಪ್ಪದೇ ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.